ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್. ನಾನು ವೀಕೆಂಡ್ ಬಂದೇ ಬಿಡ್ತು. ವೀಕೆಂಡ್ ಬಂತು ಅಂದ್ರೆ ಸಾಕು, ನಮ್ಮ ಕಿಚ್ಚ ಸರ್ ಬರ್ತಾರೆ. ಕಿಚ್ಚ ಸರ್ ಬಂದ್ಮೇಲೆ ಅಲ್ಲಿನ ಕಂಟೆಸ್ಟೆಂಟ್ಗಳಿಗೆ ಸಖತ್ತಾಗಿ ಕ್ಲಾಸ್ ತಗೊಳ್ಳೋದಂತೂ ನಿಜ. ಅದರ ಜೊತೆಗೆ ಒಂದು ಏನಾಗುತ್ತೆ ಅಂದ್ರೆ, ಒಂದು ಕಂಟೆಸ್ಟೆಂಟ್ಗಳಿಗೆ ಒಂದು ಹುಮ್ಮಸ್ಸು, ಒಂದು ಎಂಕರೇಜ್ ಅಂತ ಕಿಚ್ಚನ ಚಪ್ಪಾಳೆ ಕೊಡ್ತಾರೆ. ಮತ್ತೆ ಈ ವೀಕಲ್ಲಿ ಕಿಚ್ಚನ ಚಪ್ಪಾಳೆ ಸಿಗೋಕೆ ಅರ್ಹರು ಯಾರು, ಯಾರು ಸಿಗ್ಬೋದು, ಯಾರು ಸಿಕ್ಕಿದೆ, ಸಿಗುತ್ತೆ ಅಂತೆಲ್ಲ ಮಾತಾಡೋಣ. ಮುಖ್ಯವಾಗಿ ಏನಂದ್ರೆ, ಪ್ರತಿ ವೀಕಲ್ಲಿ ಕಿಚ್ಚನ ಚಪ್ಪಾಳೆ ಕೊಡಬೇಕು. ಬಟ್ ಇದು ನಾಲ್ಕನೇ ವಾರ ವೀಕೆಂಡ್ ಪಂಚಾಯಿತಿ, ಕಿಚ್ಚನ ಪಂಚಾಯಿತಿ. ಅದರಲ್ಲಿ ಕೇವಲ ಒಂದು ವಾರ ಮಾತ್ರ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಅದು ನಮ್ಮ ಗಿಲ್ಲಿಗೆ. ಆ ಪ್ರಿಡಿಕ್ಷನ್ ಮಾಡಿದ್ರೆ ಅದು ಕೂಡ ಸತ್ಯ ಆಗಿತ್ತು. ಲಾಸ್ಟ್ ವೀಕಲ್ಲಿ ಕೂಡ ಕಿಚ್ಚನ ಚಪ್ಪಾಳೆ ಕೊಡಬೇಕಾಗಿತ್ತು ಕೆಲವರಿಗೆ, ಬಟ್ ಮಿಸ್ ಆಯ್ತು. ಯಾರಿಗೂ ಕೊಟ್ಟಿಲ್ಲ, ನಂಗೆ ಯಾರು ಇಷ್ಟ ಆಗಿಲ್ಲ ಅಂತ ಕಿಚ್ಚ ಸರ್ ಡೈರೆಕ್ಟ್ ಆಗಿ ಹೇಳ್ಬಿಟ್ರು. ಮತ್ತೆ ಈ ವಾರದಲ್ಲಿ ಕಿಚ್ಚನ ಚಪ್ಪಾಳೆ ಸಿಗಕ್ಕೆ ಅರ್ಹರು ಯಾರು, ಯಾರು ಸಿಗ್ಬೋದು ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ಏನಂದ್ರೆ, ಇಲ್ಲಿ ನೋಡಿ, ಈ ವೀಕಲ್ಲಿ ತಗೊಂಡಾಗ ತುಂಬಾ ಅಂದ್ರೆ ತುಂಬಾ ಜಗಳಗಳಾದವು, ತುಂಬಾ ಆರ್ಗ್ಯುಮೆಂಟ್ಗಳಾದವು, ಟಾಸ್ಕ್ ಆದವು, ಒಬ್ರು ನಿರ್ಧಾರನೇ ಬದಲಾಯಿಸ್ಬಿಟ್ರು, ಇನ್ನೊಬ್ರು ಯಾರೋ ಕ್ಯಾಪ್ಟನ್ ಆದ್ರು, ಕ್ಯಾಪ್ಟನ್ ಟಾಸ್ಕ್ ಆಡಿಸ್ಲಿಲ್ಲ, ಪ್ರತಿಯೊಂದು ಇದೆ, ಎಲ್ಲನೂ ತುಂಬಿಕೊಂಡಿದೆ. ಬಟ್ ಇಲ್ಲಿ ನಿಜಾಯಿತಿ ನಿಜ ನ್ಯಾಯವಾಗಿ ಇದ್ದಿದ್ಯಾರು, ನಿಜದಿಂದ ಆಟ ಆಡಿದ್ಯಾರು ಅಂತ ತುಂಬಾ ಮುಖ್ಯ ಆಗುತ್ತೆ. ವಲ್ಗರ್ ಭಾಷೆ ಯೂಸ್ ಮಾಡ್ತಿದ್ದೆ. ವಲ್ಗರ್ ಅಂದ್ರೆ ಹೋಗಲೇ ಬಾರಲೆ ಮುಚ್ಕೊಂಡಿರೋ ಇಂಥ ಪದಗಳೇ, ಬೇರೆ ಪದಗಳೇನಲ್ಲ. ಆ ರೀತಿಯಾಗಿ ಮಾತಾಡದೆ ಇರೋರು ಯಾರು, ನಿಯತ್ತಾಗಿ ಆಟ ಆಡಿದವ್ರು ಯಾರು, ಸ್ಟೂಡೆಂಟ್ ಕಾಲೇಜ್ ಅಂತ ಒಂದಿತ್ತು, ಆ ಕಾಲೇಜಿನ ಪ್ರಿನ್ಸಿಪಲ್ ಅಂತ ಆ ಕ್ಯಾರೆಕ್ಟರ್ ಅಲ್ಲಿ ಇನ್ವಾಲ್ವ್ ಆಗಿದ್ದು ಯಾರು ಅಂತ ಇವೆಲ್ಲ ನೋಡಿ ನಮ್ಮ ಕಿಚ್ಚ ಸರ್ ಕಿಚ್ಚನ್ ಚಪ್ಪಾಳೆ ಕೊಡ್ತಾರೆ. ನೀವು ತಂಬ್ಳೆ ನೋಡಿರ್ತಾರ ಅದಿರೋಲ್ಲ. ಹಾಗೇನೆ ನಮ್ಮ ಸ್ಪಂದನ, ರಘು, ಧನುಷ್ ಗೌಡ ಈ ಮೂರು ಜನಕ್ಕೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಯಾರಿಗಾದ್ರೂ ಒಬ್ರಿಗೆ. ಅವರು ಯಾರು, ಯಾವ ಕಾರಣಕ್ಕಂತ ಕೇಳೋದಾದ್ರೆ, ಮುಖ್ಯವಾಗಿ ಸ್ಪಂದನ ಅವರು ಈ ವಾರ ತುಂಬಾ ಚೆನ್ನಾಗಿ ಟಾಸ್ಕ್ ಎಲ್ಲ ಆಡಿದ್ದಾರೆ, ಡ್ಯಾನ್ಸ್ ಎಲ್ಲ ಮಾಡಿದ್ದಾರೆ, ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡಿಲ್ಲ, ಯಾರ ಬಗ್ಗೆನೂ ವಲ್ಗರಾಗಿ ಮಾತಾಡಿಲ್ಲ. ಮುಖ್ಯವಾಗಿ ಎಲ್ಲಿ ಸ್ಟ್ಯಾಂಡ್ ತಗೋಬೇಕಲ್ಲಿ ತಗೊಂಡಿದ್ದಾರೆ. ಮೊನ್ನೆ ರಕ್ಷಿತಾ ಹತ್ರ ಜಗಳ ಆಡಬೇಕಾದ್ರೆ ಅದು ಫಿಸಿಕಲ್ ಟಾಸ್ಕ್ ಮಾಡಿದ್ದೀನಿ, ನಾನು ಅಡುಗೆ ಮಾಡಲ್ಲ ಅಂದಾಗ ನಮ್ಮ ರಾಸಿಕ ಅವ್ರು ತಗೊಂಡಾಗ ಅಲ್ಲಿ ಬಂದು ಫಿಸಿಕಲ್ ಟಾಸ್ಕ್ ಎಲ್ಲರೂ ಮಾಡ್ತಾರೆ, ನೀನು ಮಾಡಿದ್ದೀನಿ, ನಾನು ಮಾಡಿದ್ದೀನಿ, ಅಡುಗೆ ಮಾಡಲ್ಲ ಅಂದ್ರೆ ಏನಂತ ಕರೆಕ್ಟ್ ಟೈಮ್ಗೆ ಕರೆಕ್ಟ್ ಸಿಚುವೇಶನ್ ಅಲ್ಲಿ ಸ್ಟ್ಯಾಂಡ್ ತಗೊಂಡ್ರು. ಆ ವಿಷಯ ಒಂದು. ಒಬ್ಬರ ಬಗ್ಗೆ ಕೆಟ್ಟದಾಗ ಮಾಡಿಲ್ಲ, ಅದೊಂದು. ಟಾಸ್ಕ್ ಅಂತ ಬಂದಾಗ ಅವ್ರ ಆಟನ ಅವರು ಪರ್ಫಾರ್ಮ್ ಮಾಡಿದ್ದಾರೆ, ಡ್ಯಾನ್ಸ್ ಮಾಡಿದ್ದಾರೆ, ಒಬ್ಬರ ಬಗ್ಗೆ ಕೆಟ್ಟದಾಗ ಮಾತಾಡಿಲ್ಲ. ಇವೆಷ್ಟು ಇವೆಲ್ಲ ವಿಷಯಗಳನ್ನ ಕನ್ಸಿಡರ್ ಮಾಡಿದಾಗ ಸ್ವಲ್ಪ ಸ್ಟೂಡೆಂಟ್ ಕ್ಯಾರೆಕ್ಟರ್ ಕೂಡ ತುಂಬಾ ಇನ್ವಾಲ್ವ್ ಆಗಿದ್ರು. ಇವೆಲ್ಲ ಕನ್ಸಿಡರ್ ಮಾಡಿ ಒಂದು ಫಿಮೇಲ್ ಕಂಟೆಸ್ಟೆಂಟ್ಗೆ ಏನಾದರೂ ಕಿಚನ್ ಚಪ್ಪಾಳೆ ಕೊಡಬೇಕಂದ್ರೆ ಇವ್ರು ಕೊಡ್ತಾರೆ. ಇನ್ನು ಸೆಕೆಂಡ್ ಬಂದ್ಬಿಟ್ಟು ನಮ್ಮ ರಘು ಅವರು ಕಂಪ್ಲೀಟ್ ಆಗಿ ನಾಮಿನೇಷನ್ಸ್ ಅಂತ ಬಂದಾಗ ಅದರ ಡಿಸಿಷನ್ ಸ್ವಲ್ಪ ರಾಂಗ್ ಆಗಿತ್ತು ಅನ್ನೋದು ಬಿಟ್ರೆ ಇನ್ನು ಎಲ್ಲ ವಿಷಯಗಳು is the best ಅಂತ ಹೇಳ್ಬೋದು ಕೆ ಸಿ ಕಿಚ್ಚನ ಚಪ್ಪಾಳೆಗೆ. ಯಾಕಂದ್ರೆ ಎಲ್ಲರ ಸ್ಟೂಡೆಂಟ್ಗಳಲ್ಲಿ ಸ್ಟೂಡೆಂಟ್ಗಳ ಥರ ಇರ್ಲೇನೇ ಇಲ್ಲ.
ಯಾಕಂದ್ರೆ ಯಾವ ರೀತಿ ವರ್ತನೆ ಮಾಡ್ತಾರೆ ಆ ರೀತಿ ವರ್ತನೆ ಮಾಡ್ತಾ ಇದ್ರು. ಬಟ್ ಕ್ಯಾರೆಕ್ಟರ್ ಅಲ್ಲಿ ಇದ್ದಿದ್ದು ಕ್ಯಾರೆಕ್ಟರ್ ಅಲ್ಲಿ ಕರೆಕ್ಟಾಗಿ ಸಿಚುವೇಶನ್ನ ಹ್ಯಾಂಡಲ್ ಮಾಡಿದ್ದಾಗಿರ್ಬೋದು, ಜಗಳ ಆಗಿರ್ಬೋದು, ಮನೆ ಆಗಿರ್ಬೋದು, ಊಟ ಆಗಿರ್ಬೋದು, ಸ್ಟೂಡೆಂಟ್ಗಳಾಗಿರ್ಬೋದು, ವ್ಯಕ್ತಿತ್ವ ಆಗಿರ್ಬೋದು, ಎಲ್ಲಾನು ಮೇಂಟೈನ್ ಮಾಡ್ಕೊಂಡು ತುಂಬಾ ಒಳ್ಳೆ ಮನಸ್ಸಿನಿಂದ, ಒಳ್ಳೆ ಹೃದಯದಿಂದ, ಮಗು ಮನಸ್ಸಿಂದ ಮೇಂಟೈನ್ ಮಾಡಿದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಎಲ್ಲರಿಗೂ ಅನ್ಯಾಯ ಯಾರಿಗೂ ಮಾಡಿಲ್ಲ. ಅದೇ ಹೇಳ್ದಲ್ಲ, ನಾಮಿನೇಷನ್ಸ್ ಅಂತ ಬಂದಾಗ ಅದೊಂದು ಬಿಟ್ರೆ ಇನ್ನು ನಾವೆಲ್ಲ ವಿಷಯಗಳಲ್ಲೂ ಕ್ಯಾರೆಕ್ಟರ್ ಇನ್ವಾಲ್ವ್ ಆಗಿದ್ದಂದು ಅವ್ರ ಥರ ಯಾರು ಇನ್ವಾಲ್ವ್ ಆಗಿಲ್ಲ. ಸ್ಟೂಡೆಂಟ್ಗಳು ಸ್ಟೂಡೆಂಟ್ ಥರ ಇರಲೇ ಇಲ್ಲ, ಆ ರೀತಿ ಇತ್ತು. ಅದಕ್ಕೋಸ್ಕರ ನಮ್ಮ ರಘು ಅವರಿಗೆ ನನಗನ್ಸುತ್ತೆ ಆಲ್ಮೋಸ್ಟ್ ಅಲ್ಲಿ ಏಯ್ಟಿಗೆ, ಈಗ ಧನುಗೆ ಫಿಫ್ಟಿ ಫಿಫ್ಟಿ ಅಂತ ಹೇಳ್ತೀನಿ, ಧನುಗೆ ನಮ್ಮ ರಘು ಅವರಿಗೆ ಇವರಿಬ್ಬರಲ್ಲಿ ಯಾರಿಗಾದ್ರೂ ಒಬ್ರಿಗೆ ಕಂಪಲ್ಸರಿ ಕಿಚ್ಚನ ಚಪ್ಪಾಳೆ ಈ ವೀಕು ಸಿಕ್ಕೇ ಸಿಗುತ್ತಂತ ನಾನು ಹೇಳ್ತೀನಿ. This is my prediction ಅಂತ ಅನ್ಕೊಳ್ಳಿ. ಇನ್ನೊಂದು ಧನುಷ್ ಅವರಿಗೆ ಸೇಮು ಒಳ್ಳೆ ವ್ಯಕ್ತಿ, ಕ್ಯಾಪ್ಟನ್ ಆಗಿದ್ದಾರೆ, ಟಾಸ್ಕ್ ಎಲ್ಲ ಆಡಿದ್ದಾರೆ, ಅದಾದ್ಮೇಲೆ ತುಂಬ ತುಂಬ ಚೆನ್ನಾಗಿ ಟಾಸ್ಕ್ ಆಡ್ತಾರೆ, ಆಮೇಲೆ ಡ್ಯಾನ್ಸ್ ಎಲ್ಲ ಮಾಡ್ತಾರೆ. ಸ್ಟೂಡೆಂಟ್ ಅಂತ ಬಂದಾಗ ಸ್ವಲ್ಪ ಎಡವುದ್ರು ಅದೊಂದು ಬಿಟ್ಟರೆ ವ್ಯಕ್ತಿತ್ವ ತಗೊಳ್ಳಿ, ಟಾಸ್ಕ್ ತಗೊಳ್ಳಿ, ಕ್ಯಾಪ್ಟನ್ ತಗೊಳ್ಳಿ, ಅಲ್ಲಿ ಎಲ್ಲ ವಿಷಯಗಳನ್ನ ಕನ್ಸಿಡರ್ ಮಾಡಿದ್ರೆ ನಮ್ಮ ಧನುಷ್ ಅವರು ಕೂಡ ಈ ವಾರದ ಕಿಚ್ಚನ ಚಪ್ಪಾಳೆಗೆ ಅರ್ಹರು ಅಂತ ಹೇಳ್ಬೋದು. ನನ್ನ ಪ್ರಕಾರ ರಘು ಅವರು ಮತ್ತು ನಮ್ಮ ಧನುಷ್ ಗೌಡ ಅವರು ಇವರಿಬ್ಬರಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಗುತ್ತೆ, ಸಿಗೋ ಚಾನ್ಸಸ್ ತುಂಬಾ ಹೈ ಇದೆ ಅಂತ ಹೇಳ್ಬೋದು. ನನಗನ್ಸಿ ಮಟ್ಟಿಗೆ ಅಂದ್ರೆ ಈ ವಾರ ಧನುಷ್ ಕಿಚ್ಚನ ಚಪ್ಪಾಳೆಗೆ ಅರ್ಹರು ಅಂತ ಹೇಳಕ್ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.